ಬಿಡುವಲ್ಲಿ ನನ್ನ ಮರತರ ಮರಿವಲ್ಲಿ, ಹಿಂಗ್ಯಾಕ ಎಲೆ ಬಹಲಿ ನನ್ನ ಕೊಲ್ಲುದ ಬಿಡುವಲ್ಲಿ, ನೀ ನಗುವುದು ಬಿಡುವಲ್ಲಿ ನನ್ನ ಮರತರ ಮರಿವಲ್ಲಿ. ಯಾಕಳಾಕತಿ? ಅಲ್ಲ ಯಾಕಳಾಕತಿ?
ಗೊತ್ತಿಲ್ಲ ನಿನಗ?
ಏ ನಂಗೆ ಗೊತ್ತಿಲ್ಲಪ್ಪ. ಇಲ್ಲ ಅವನು ಬರ್ಗುಡ್ದ ತಾತ್ರ ಏನಕ್ಕೆ ತಿಳ್ಕೊಬೇಕನ?
ನಿಂಗ್ ವಿಷಯನ ಗೊತ್ತಿಲ್ಲನು?
ನನಗೇನು ಗೊತ್ತಿಲ್ಲಪ್ಪ.
ಅವ ಅದಾನಲ್ಲ, ಅವ ಸಿಪಾಯಿ ಸಂಗ್ಯಾ ಅವ.
ಸಿಪಾಯಿ ಸಂಖ್ಯಾ ಆ ಆ ಅಲ ಸಿಪಾಯಿ ಸಂಖ್ಯಾ
ಓ ಏನು ಏನ
ನೀನ ಏನು?
ಏನು
ನೀ ಏನ ಸಿಪಾಯಿ ಸಂಖ್ಯಾ?
ನಿನ್ನ ಮಾರಿಗಡೆ ಒಯ್ದ ಅರ್ಥ ಗೊತ್ತಾಗ್ಲಿಲ್ಲ ನಿನ್ಗ? ಆ ಸಿಪಾಯಿ ಸಂಖ್ಯೆ ಅದನ್ನೆಲ್ಲ ಕೊಂಡವಾಡ್ದಾಗ ಕಿಲಿ ಚಡ್ಕೊಂಡು ಬಂದಾನು.
ಸಿಪಾಯಿ ಸಂಖ್ಯಾ ಕೊಂಡವಾಡದಾಗ ಹಾಕಿ ಕಿಲಿ ಜರ್ಕೊಂಬಂದನ? ಅಲ್ಲ, ಕೊಂಡವಾಡದಾಗ ಹಾಕಿ ಕಿಲಿ ಜರ್ಕೊಂಬಂದ್ರ ನೀ ಹೆಂಗ ಬಂದಿದ್ದೀಗಿ? ಮತ್ತ
ಹೆಗ್ಗಣ ಜಾತಕಿ ನೋಡು, ಏನ ಯಾವ್ದ್ರ ತೂತ್ನಾಗ ಹಾಸಿ ಬಂದಿರಿ ನಿನ್ನ ಮಾನಗಡಿ.
ಹಾ, ಮತ್ತೇನು
ನನ್ನ ಯಾಕೋ ಕೊಂಡವಾಡ್ದಾಗ ಹಾಕ್ತಾನ? ನಮ್ಮ ಎಮ್ಮಿನ ಹಾಕ್ಯಾನ, ಎಮ್ಮಿನ.
ಎಮ್ಮಿ ಒಳಗ್ ಹಾಕಿ ಕಿಲಿ ಹಾಕೊಂಡ್ ಬಂದಾನ?
ಓ ಹೇಳ್ತೀನಪ್ಪಿ, ನಾ ಎಮ್ಮಿ ಮೇಯ್ಸ್ಕೊಂತ ಮೇಯ್ಸ್ಕೊಂತ ದ್ಯಾಮವ್ವನ ಕೆರಿಗೆ ಹೋಗಿದ್ನ್ಯಾ.
ಯಪ್, ಹಾ ಹೋಗಿದ್ಯಾ?
ದಿಬ್ಬದ ಮ್ಯಾಲ ಗೌಡ್ರ ಕ್ವಾಣ ನಿಂತಿತ್ತು.
ಯಪ್ಪ, ಗೌಡ್ರ ಕ್ವಾನ್ ಇತ್ತ?
ಹೇಳ್ತೀನಿ ಮಾರಯ್ಯ, ಆ ಕ್ವಾಣಕ್ಕ ನಮ್ಮ ಎಮ್ಮಿ ನೋಡಿದ ತಕ್ಷಣ ಏನಾತೋ ಏನ್ ಸುದ್ದಿಯೋ ನನಗಂತೂ ಗೊತ್ತಿಲ್ಲ. ಇಷ್ಟು ದೊಡ್ಡ ಕಣ್ಣು ಮಾಡಿದ್ದ, ಕಾಲ ಕೆದ್ರಿತ, ಒಂದ ಸಮಯ ಶುರುನ ಮಾಡ್ತಾಳದ.
ಕ್ವಾಣ ಅಲ್ಲದ ಎಮ್ಮಿದ
ಮತ್ತ ಇಲ್ಲ ಮತ್ತೆ ಹೆಂಗ ಹೋದಿರ್ತಾವಪ್ಪಿ?
ಕ್ವಾನ್ ಹೆಂಗ್ ಒದ್ರಂಗಿಲ್ಲಪ್ಪಿ ಅದ, ಅದು ಬ್ಯಾರೆ ಒದರ್ತೈತಿ ಅದ,
ಅದು ಹಿಂಗ ಹೋದ್ರ ತಪ್ಪಿ.
ಹಿಂಗ ಒದರ್ತ.
ಓನೋ ನಿನ್ನ ಪಾಪ ನಮ್ಮ ಎಮ್ಮಿ ತಿರ್ಕೊಂಡು ಹೋಗೇ ಬಿಡ್ತು. ಹೇಳ್ತೀನಿ ಮಾರಯ್ಯ ನಿನಗ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕೊಣ ಹಿಂದಿಂದ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕೊಣ ಹಿಂದಿಂದ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕೊಣ ಹಿಂದಿಂದ.
ನಿನ್ನ ಟೈಮ್ ಭಾಳ ಚಲೋ ಐತಿ ನಿಂದು.
ಯಾಕ?
ಹೌದು, ನಿನ್ನ ಮುಂದೆ ಮುಂದೆ ಗೌಡ್ರ ಕ್ವಾನ್ ಹಿಂದಿಂದ ಚಲೋ ನಿನ್ನ ಟೈಮ್ ಇದು.
ಹೌದು, ಯಾಕಂದ
ನೀ ಮುಂದೆ ಮುಂದೆ ಗೌಡ್ರ ಕ್ವಾನ್ ಹಿಂದಿಂದ, ನೀ ಮುಂದೆ ಮುಂದೆ ಗೌಡ್ರ ಕ್ವಾನ್ ಹಿಂದ. ಪಾ ಏನು ಹೇಳೋದು?
ನಾ ಯಾಕಂದ್ರೆ ಹಿಂದಿರಕ್ ಹೋಗ್ಲಿ?
ಹಾ, ಮತ್ತೆ ಗೌಡ್ರ ಕ್ವಾನ್ ಎಲ್ಲಾಕ ನೀವು ಹೋಗ್ಬೇಕಾ?
ನಾ ಯಾಕೆ ಹೋಗ್ಲಿ? ನಾನು ಎಮ್ಮಿ ಮೇಯ್ಸಕ್ಕ ಹೋಗಿದ್ದೆ.
ಹಾ
ಪಾಪ ನಮ್ಮ ಎಮ್ಮಿ ಹೆದ್ರಿ ಗದ್ಗೆಪ್ಪನ್ ತೋಟದಾಗ ನಿಂತ, ಗದ್ಗೆಪ್ಪ ಹೋಗಿ ಸಿಪಾಯಿ ಸಂಗ್ಯಾನ ಕೈಯ ಕೊಟ್ಟ, ಅವ ಕೊಂಡವಾಡದಾಗ ಹಾಕಿ ಇಲ್ಲಿಗೆ ಜಡ್ಕೊಂಡು ಬಂದ.
ಹಾ, ಕಿಲಿ ಜಡ್ಕೊಂಬಂದ. ಆದ್ರೂ ನಿನ್ನ ತಪ್ಪದು ಮಾಡಬಾರ್ದಾಗಿತ್ತು. ಹೋಗಿ ಎಮ್ಮಿ ಬಿಡಿಸ್ಕೊಂಬರ ಹೋಗಪ್ಪಿ.
ದಿಮಾಗೇಡಿ, ನಾ ಬಿಡಿಸ್ಕೊಂಬರಂಗಿದ್ರ ನಿನಗೆ ಯಾಕೆ ಕೇಳ್ತಿದ್ ನಿಟ್ಟಲ್ಲ?
ಯಾಕ ಈಗ ಬಿಡಿಸ್ಕೊಂಬರೋ ಸಂಬಂಧ ನನಗೆ ಹೇಳತ್ತನ್ನಿ? ಆಗ ಇವು ಪಂಚರ್ ತೆಗಿ ಸಂಬಂಧ ಟೂ ಬಿಡಿ ಮಂದಿ ಅದ.
ಅಪ್ಪಿ
ಹಾ, ನನಗೆ ಗೊತ್ತಾತ್ ನೀ ಅವಾಗ ನಂಗೆ ಅಪ್ಪಿ ಅಪ್ಪಿ ಅನ್ನತ್ತಿದ್, ನೀ ರಂಸಾತಿದ್ದಿ, ಗೊತ್ತಾತ್ ನನಗೆ.
ಇದು ಒಂದ್ಸಲನೋ ಕೇಳಾಕೋತೀನಿ.
ಏನು ಮಾಡ್ಬೇಕು?
ಅಕ್ಕ
ಒಟ್ಟು ನಾ ಎಮ್ಮಿ ಬಿಡಿಸ್ಕೊಡ್ಬೇಕು. ನಾ ನಿನ್ನ ಎಮ್ಮಿ ಬಿಡಿಸ್ಕೊಡ್ಬೇಕಾದ್ರೆ ನನ್ನ ಕಂಡೀಷನ್ ಅದಾವ.
ಏನಪ್ಪ?
ಹೌದು, ಮತ್ತೆ ಬರೀ ಇದ ಮಾಡ್ಕೋತ ಹೋಗೋದಾತ್ ನಮ್ದಿನ್ನು.
ಎಲ್ಲ ಹೇಳ ಹೇಳು.
ಒಟ್ಟ ಹುರುಪು ಬರ್ಬೇಕು ನನಗೆ.
ನಿನಗೆ
ಹೌದು, ಒಮ್ಮೆ ಮಾಮ ಅನ್ಬೇಕು ನನಗೆ.
ಹುರುಪ್ಪ ಬರ್ಬೇಕಂತ ಹೇಳ್ತೀಯಲ್ಲ, ಹೇಳ್ತೀರಲ್ಲ.
ಯಪ್ಪ, ಹಾ ಹಾ,
ಹುರುಪ್ ಬರೋದಂದ್ರ ಹಾ ಅಣ್ಣ
ಅಣ್ಣ
ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ, ಗಂಡನ ಮನೆ ಸತ್ತಾದರೂ ಸರಿಯಂತೆ, ಗಂಡ ಬಲ್ಲದೇನು ಅಣ್ಣ ತಂಗಿ ಮಾತು, ಒಬ್ಬ ನಿಲ್ಲಬೇಕು ತವರು ತಾನೇ ಸೋತು.
ನನಗೆ ಬಾವ ಅಂದ್ರೆ ನಡೀತೀನಿ, ಅಣ್ಣ ಅನ್ಬಾರ್ದು. ಅಣ್ಣ ಅಂದ್ರೆ ಆಗೋದಿಲ್ಲ ನನಗೆ.
ವರ್ಷಕ್ಕೊಮ್ಮೆ ರಾಖಿ ಕಟ್ಟಿಸ್ಕೊಳ್ಳೋದು ಬರುತ್ತೋ, ಯಾಕೆ ಬೇಡ ಅಂತ ಹೇಳೋ ಮಾತು ಕೇಳೋ ಬರ್ಲಿಲ್ಲ.
ಇದು ಹುರುಪ ಬರ್ತಾ ಇದ ಇದ್ದದ್ದು ಹುರುಪ ಹೊಯ್ಕೋತ್ ಹೋತೇನ.
ಈಗ ಹೊರಗೆ ಬರ್ಸ್ಲ.
ಹಾ ಹುರುಪ ಮಾವ. ಹಾ
ಅಪ್ಪ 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 ನನಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನನ್
ಬಾಯಾಗ ಮಣಕ ಎತ್ತರುಕ್ತೇನೆ ನಿನಗ. ಅಪ್ಪ ಅಣ್ಣ ತಮ್ಮ ಇದು ಹುರುಪ ಬರ್ದ ಅದ ಹಂಗಲ್ಲಪ್ಪಿ, ಬ್ಯಾರೆ ನಮಕ ನೀ
ಅರೆ
ನೋಡಲ್ಲ ಹೊರಗಳು ಹೆಂಗಲ್ಲ ಅಲ್ಲೇ ಜಿಗದಾಡಕತ್ತಾವ ಹೊರಗಳು. ಅವ್ರಿಗೂ ಹುರುಪ್ ಬರ್ಬೇಕು ನೀ ಅಂದದ್ದು ಹೊರ್ತಕ್ಕ.
ಹಂಗ ಅಲ್ಲ ಅಲ್ಲ ಮಾವ
ಹೌದು ಮತ್ತ ಹೆಂಗ ನೀ? ಹಾ ಇಟ್ಟಂದ್ರು ನಮ್ಮ ಕಿಸ್ಯಾಕ ಸುಣ್ಣ ತಂಬಾಕ್ ತಿನ್ನಾಕ ರೊಕ್ಕ ಇರೋದಿಲ್ಲ. ಮಕ್ಳು ಇವ್ರ ಸಂಬಂಧ ಲೋಕೆಲ್ಲ ಅಡ್ಡಾಡಿ ಇವ್ರು ಎಮ್ಮಿ ಬಿಡಿಸ್ಕೊಡ್ಬೇಕಣ್ಣ ಏನ?
ಹಿಂಗ್ಯಾಕ್ ಮಾಡ್ತೀಯ? ಒಂದ್ 100 ರೂಪಾಯಿ ಖರ್ಚು ಮಾಡಕ್ಕೆ ಇಷ್ಟು ಹಿಂದೆ ಮುಂದೆ ನೋಡ್ತೀಯ ನೀನು?
ಹ್ಞೂ ಏನು ಅಪ್ಪ ಮಾವ ಅಂದ್ರೆ ಮುಗಿದು ಹೋತ್ ನೋಡ್ರಿ ನಮ್ಮ ಚಟಿ ಕೆಸಿನ ಸಡ್ಲ ಅದು ಇನ್ನ. ಆಯ್ತು ತಗೋ, ಒಟ್ಟು ನೀನು ಎಮ್ಮಿ ಬಿಡಿಸ್ಕೊಡ್ಬೇಕಲ್ಲ, ಆಯ್ತು ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಹೆಂಗಾರ ಮಾಡಿ ಎಮ್ಮಿ ಬಿಡಿಸ್ಕೊಂಡ್ ಬರ್ತಾನ.
ಬಿಡಿಸ್ಕೊಡ್ಬೇಕು ಬಿಡಿಸ್ಕೊಡ್ಬೇಕು. ಬಾ.
ಬರೀ ಎಮ್ಮಿ ಬಿಡಿಸೋದು ನೀನು ಹಿಂದಿಂದ ಅಡ್ಡಾಡೋದು ಇದಾತ ನಮ್ಮ ಜನ್ಮ, ಬರೀ ಲವ್ ಮಾಡೋದಾತ.
ಏನ್ ಮಾಡವ?
ಹಾ ಗೌಡ್ರ ಏನು ಹೇಳ್ಯಾರ ನಿಂಗೆ?
ಏನ್ ಹೇಳ್ಯಾರ ಅದನ್ನ?
ಹರ್ಯಾಕ ಹೋಗಂತ ಹೇಳ್ರಲ್ಲ.
ಏ ನಿಮ್ಮ ಮೌನ, ನೀ ಏನ್ರ ಏಳರ ಹುಟ್ಟಿ ಏನ?
ಹಾ
ಹಿಂಗ್ಯಾಕ ಒತ್ ಒಟ್ ಪಟ್ಟು ಬದ್ರಾಕತ್ತಿ? ಏಳೋ ಪಟ್ರ ತರ್ಕೊಂಬ. ಗೌಡ್ರ ಅವಾಗ್ಲೇ ಹೇಳ್ಯಾರ ನನಗೆ, ಹರ್ಕೊಂಡು ಬಾ ಅಂಥೇಳಿ.
ಏನಿಲ್ಲ ಹರ್ಕೊಂಡ್ ಬಾ ಅಂತ ಹೇಳ್ಯಾರ. ಹೋ ಹೋ ಹೋ, ಆ ಇವನು ಹರ್ದೇನ?
ಏನು
ಆ ಇಟ್ಟಿಟ್ಟಿರ್ತಾವಲ್ಲ, ಹಾ ಇಟ್ಟಿಟ್ಟಿರ್ತಾವ, ಮುಂದೆ ಚೂಪ್ ಇರ್ತೈತಿ, ಹಿಂದೆ ತಾಪಲ್ ತಾಪಲ್ ಇರ್ತೈತಿ ನೋಡೋದು.
ಇಲ್ಲೋಡ, ಮುಂದೆ ಚೂಪ ಹಿಂದೆ ತಪ್ಲ ತಪ್ಲ.
ಹಾ ಇಟ್ಟಿಟ್ಟಿರ್ತಾವ, ಮುಂದೆ ಚೂಪ್ ಇರ್ತೈತಿ, ಹಿಂದೆ ತಾಪಲ್ ತಾಪಲ್ ಇರ್ತೈತಿ.
ವಾ ಮೊಲಂಗಿ ಮೊಲಂಗಿ,
ಹಾ ಹಾ ಮೂಲಂಗಿ ಅವನು ಎಟ್ಟು ಹರ್ದಿ ಆಯ್ತು ಬಿಟ್ಟಿ.
ಅದು ಒಂದ್ 5 ಬುಟ್ಟಿ ಆಗ್ಯಾವ ನೋಡು.
ಮತ್ತೆ ಇವನು ಹರ್ದಿಲ್ಲ, ಇಟ್ಟಿಟ್ಟಿರ್ತಾವ, ಅದು ಚೂಪ್ ಇರ್ತೈತಿ, ಸುಂಕ್ ಸುಂಕ್ ಇರ್ತೈತಿ ಅದು.
ಯಾವುದು? ಎಲ್ಲ
ನೋಡ ನಿಮ್ಮ ತಾಮ ಗಾಜರಿ ಸುಂಕ್ ಐತೆ ನಾವು ಎಷ್ಟು ಟ್ರೈನಿಂಗ್ ತೊಗೊಂಡನ್ಲೇ ನಿಮ್ಮ ತಮ್ಮಗಳು ಭಾಳ ಸಾಕಿದ ಮತ್ತೆ.
ಸುಂಕಿದ್ದಿದ್ದ ನೋಡ ನಾನು. ಬೆಂಡೆಕಾಯಿ ಬೆಂಡೆಕಾಯಿ ಅವಂದು 10 ಆಗ್ಯಾವ ನೋಡು, ಭಾಳ ಆಗಿಲ್ಲ.
ಹಾ ಅವನು ಎಟ್ಟು ಹರ್ದಿ, ಅವನು ಹತ್ತು ಬಿಟ್ಟಿ ಹರ್ದಿ.
ಹಾ ಹಾ, ಯಾವಪ್ಪಿ?
ಮತ್ತೆ ಇವನು ಹರ್ದಿಲ್ಲ ಗೌರಿ? ಆ ಬಡ್ಡ್ಯಾಗ ಗುಂಡಿರ್ತೈತಿ, ಮ್ಯಾಲ ವಂಕಿ ಇರ್ತೈತಿ, ವಂಕಿ ಮುಳು ಮುಳು ಇರ್ತೈತಿ ನೋಡೋದು.
ಅದನ್ನ ಅನ್ನಕತ್ತೀನ್ರಿ, ಇಟ್ಟೋತನ ಬರೇ ಉದ್ದುದ್ದನ್ವ ಬಂದ್ವಲ್ಲ ಅಂಥೇಳಿ. ಈಗ ಸಿಕ್ಕು ನೋಡ್ರಿ ಗುಂಡರು. ಬದ್ನೆಕಾಯಿ ಬದ್ನೆಕಾಯಿ ಅವಂದು 10 ಆಗ್ಯಾವ ನೋಡ.
ಹಾ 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 ಬದ್ನಿಕಾಯಿ ಅವನೇ ಎಟ್ಟರ್ದಿ. ಒಂದು ಕೆಲಸ ಮಾಡೋನು, ಬೆಳಗ್ಗೆ 5 ಗಂಟೆಗೆಲ್ಲ ಹೋಗಿ ಪೇಟ್ಯಾಗ ಮಾರುನು, 10 ಬುಟ್ಟಿ ಗೌಡಪ್ಪನ ಹೆಸ್ರಲ್ಲಿ ಹಚ್ಚನು, ಉಳ್ಕಾದ್ದೆಲ್ಲ ಇಬ್ರು ಕೂಡಿ ಕತಮ್ ಮಾಡಿಬಿಡ್ನು ಮಾರ್ಕೊಂಡು.
ಹಾ ಹಾ, ಅವ್ವ ಏನು ಮಾತಾಡ್ತೀಯೋ ನೀನು?
ಯಾಕ
ನಮಗೆ ಅನ್ನ ಹಾಕೋ ಧಣಿಗಳವರು, ನಾವು ಅವ್ರಿಗೆ ಮೋಸ ಬ್ಯಾಡಪ್ಪ, ಪಾಪ ಬರುತ್ತೆ ಪಾಪ.
ನಮಗ ಪಾಪ ಬರ್ಲತ್ತ ಮಾಡೋದು ಅದನ್ನ?
ಆ ಪಾಪ ಅಲ್ಲ, ಪಾಪ ಪುಣ್ಯ ದೇವ್ರ ಮೂಕೋಯ್ತಾನು.
ಹಾ ನಡೆ ಎಲ್ಲಿ ಪಾಪ ಪುಣ್ಯ? ನನ್ನ ಬಾಳೆ ಏನಾಗೈತೆ ಗೊತ್ತೈತಿಲ್ಲ ಈಗ?
ಏನಾಗ್ಯದ
ಸಾಯಿ ಮಠ ಸಾಲಿ ಕಲ್ತರು ಸಾಹೇಬ್ ಆಗ್ಲಿಲ್ಲತ್ತ.
ಅಲ್ಲ?
10 ವರ್ಷ ಆತು ಗೌಡಪ್ಪನ ಮನ್ಯಾಗ ದುಡ್ಯಾಕೈತಿ.
ಹಾ,
ಇದೊಂದು ಅಂಗಿ ಇದೊಂದು ಚಡ್ಡಿ ಬಿಟ್ರೆ ಅಲ್ಲಿ ಏನೂ ಇಲ್ಲ.
ನಿನ್ ಕರ್ಮ
ಇನ್ನೊಂದು ಹೇಳ್ತಾನೆ ಗೌರಿ, ಜೀವನದಾಗ ಮುಂದೆ ಬರ್ಬೇಕಾದ್ರೆ ದೋ ನಂಬರ್ ಮಾಡ್ಬೇಕೀಗ.
ಹೌದು, ದೋ ನಂಬರ್ ಮಾಡ್ರ ಮುಂದೆ ಬರೋದ ಎಲ್ಲ ನೀ ಯಾತ ದುಡ್ದ್ರಿ ಎಲ್ಲ ಕಿತ್ಕೊಂಡು ಮುಂದಿನ ನಾಳೆ ಹೋಗೋದು ನಾವು ಮತ್ತೆ.
ಹಿಂಗಂತ
ಗಪ್ ನಾ ಹೇಳ್ದೆ ಕೇಳಿ, ಊರಾಗ ಜಾತ್ರೆ ಐತಿ, ಆರಾಮ್ ಸರಿ ನಾವು ಹೊಸ ಬಿತ್ತಾರ ನೀವು ಪಿಕ್ಚರ್ ನೋಡು ಪಿಕ್ಚರ್.
ತರಡಲ್ಲ. ಅಪ್ಪಿ ಪಿಕ್ಚರ್ ತೋರಿಸ್ತಿ?
ಈಗೀಗ ಪಿಕ್ಚರ್ ಅಂದ್ರೆ ಒಟ್ಟ ಕಿವಿನ ನಾಟಕ ಹಾಕಾವ್ರಿ. ಪಿಕ್ಚರ್ ಅಂದ್ರೆ ಭಾಳ ಒಟ್ಟ.
ಏನು ಆಗ್ಲಲ್ಲ ತೋರಿಸಿ ಬಕ್ಬಾರ್ಲ ಬಿದ್ದವ್ರಂಗ ಮಾಡ್ತಲ್ಲ.
ಏ ಪಿಕ್ಚರ್ ನೋಡಲ್ಲ, ಅದು ಯಾವ್ದು ನೋಡು, ಇದು ನೋಡೋಣ.
ಯಾವ್ದಕ್ಕೆ ಹೋಗೋಣ? ಯಾವ್ದು?
ಇಷ್ಟು ಹೀರೋ ಇಷ್ಟು ಹೀರೋಯಿನ್ ಅದಾರಲ್ಲ, ಚೆಲುವಿನ ಚಿಪ್ಪಾಡಿ.
ಯಾಕೆ ಕೆಡಿಸ್ತೀಯೋ ಅದನ್ನ ಹೆಸರು?
ಹಾ,
ಅದು ಚೆಲುವಿನ ಚಿತ್ತಾರ.
ಮೊದಲು ಇತ್ತದ ನಿಮ್ಮಂತರ ಕೈಯಾಗ ಸಿಕ್ಕ ಚೆಲುವಿನ ಚಿತ್ತಾರದಿಂದ ಬಂದು ಚೆಲುವಿನ ಚಿಪ್ಪಾಡಿ ನಿಂತದ.
ಹಾ,
ನೋಡ್ಬೇಕ, ಪಿಕ್ಚರ್ ಬಂದಾಗ ಹುಡುಗ ಹುಡುಗಿ ಕುಡುದು ಪಿಕ್ಚರ್ ನೋಡುದು ಓಡಿ ಹೋಗುದು. ಮನ್ಯಾಗ ಅವ್ವ ಅಪ್ಪ ನಿಮ್ಮ ಹೆಣಕ್ ಹಿಂಗ ಹತ್ಕೋತ ಕೂತಾರಾಗ.
ಏ ನೀವೇನ ಸಾಮಾನ್ದವ್ರು ಇರ್ತೀರನ? ನೀವು ಕರ್ಕೊಂಡೋಗಿ ನಮ್ಮನ್ನ ಓಡಿಸ್ಕೊಂಡು ಹೋಗಿರಲ್ಲ, ಅವಾಗ ಗೊತ್ತಾಗಂಗಿಲ್ಲೇನ?
ಹಾ ಬೇಡನ, ಆ ಬೇಡ.
ಹಾ ಬಾರೋ, ಯಾವ್ದು ಹೋಗೋಣ?
ಯಾವ್ದು ನೋಡು, ನೀನೇ ಹೇಳ ಯಾವ್ದು, ನೀನೇ ಹೇಳ ಯಾವ್ದು.
ನೀ ಯಾವ್ದು ಹೇಳ್ತೆ ಅದಕ್ಕೆ ಹೋಗೋಣ ನಡಿ. ಅಲ್ಲ ನೀನೇ ಹೇಳು.
ಏ ಭಕ್ತ ಪ್ರಹ್ಲಾದ ನೋಡು,
ಯಾವ್ದಂದಿ?
ಭಕ್ತ ಪ್ರಹ್ಲಾದ.
ಓ ಅದು ನರಸಿಂಹ ಕಂಬ ಸೀಳಿ ಹೊರಗೆ ಬರ್ತಾನಲ್ಲ,
ಏ ನರಸಿಂಹ ಕಂಬಾಸಿರಿ ಹೊರಗೆ ಬರ್ತಾನಲ್ಲ, ಆ ಭಕ್ತ ಪ್ರಹ್ಲಾದ ಬೇರೆ.
ಅದ್ರಾಗ ಹಂಗ ಬರ್ತಾನ. ಇದ್ರಾಗ ಹಾ ಹ್ಞೂ
ಅವ ಕಂಬಾಸಿರಿ ಹೊರಗೆ ಬರ್ತಿದ್ದ ಅವ. ಇವ ಅವಗಾಡ ಭಕ್ತ ಪ್ರಹ್ಲಾದ. ಇವ ಕಂಬಾಸಿರಿ ಒಳಗೆ ಇವ್ ನೋಡ್ಬೇಕು ನೀ, ಅದ್ರ ಭಕ್ತ ಪ್ರಹ್ಲಾದ ಅಲ್ಲ ಇವ್.
ಹ್ಞೂ ಇಲ್ಲಪ್ಪ.
ನೀ ನೋಡಿಲ್ಲ ನೀ? ಅಯ್ಯೋ ಪಿಕ್ಚರ್ ನೋಡ್ಬೇಕದ ನೀ.
ಹೌದು.
ಆ
ಅಯ್ಯಯ್ಯೋ, ಹಂಗಾದ್ರೆ ಇದ ಪಿಕ್ಚರ್ಗೆ ಹೋಗೋಣ. ಬರೇ ಇದ ಮಾತಾಡ್ತೇ ಮಾನಗಡೆ.
ಅದ ನೋಡಂಗ. ಹಾ ಏ ಮದುವೆ ಆಗೋಣ ಮತ್ತೆ.
ಮದುವೆ ವಿಷಯ ಏನಾರ ಐತಾ ಇಲ್ಲ ನಿನಗ?
ನೀ ಏನು ಮಾಡಿ ಮದುವೆ ಮತ್ತೆ ಮತ್ತೆ ವಿಷಯ ಮಾತಾಡ.
ಮಾಡ್ಕೋತೀನಲ್ಲ, ಒಂದ್ ಕೆಲಸ ಮಾಡು.
ಯಾವಾಗ ಮಾಡ್ಕೋತಿ ಹೇಳ.
ಐತ್ವಾರ ಅಮಾವಾಸ್ಯೆ ದಿವ್ಸ ನಡು ರಾತ್ರಿ ಊರ್ ಹೊರಗೈತಲ್ಲ ಸುಡುಗಾಡು, ಅಲ್ಲೊಬ್ಬನ ಬಾ.
ಆಯ್ತಾರ ಅಮಾವಾಸ್ಯೆ ದಿವಸ ನಡು ರಾತ್ರಿ ಹೆಂಗೆ ನಾನು ಹುಗುದ್ ಹುಗ್ಗಿ ಉಣ್ಬೇಕು ಮಾಡಿದೇನು ಒಟ್ಟ. ಅದ್ರ ಆಯ್ತಾ ರಮಾಶ್ ದಿವಸ ನಡು ರಾತ್ರಿಯಾಗ ಸುಡುಗಾಡದಾಗ.
ನೀ ಗಂಡ ಸರ ಹೌದಲ್ಲ? ಏ ಸ್ಮಶಾನದಾಗ ಬರಕ್ ಹೆದರ್ತಿಯಲ್ಲ ಲೇ.
ಆ ನಡ್ಯಾರ ಒಟ್ಟ ರಾತ್ರಿ ಹೇಳಂಗಿಲ್ಲ.
ಹ್ಮ್,
ಇಲ್ಲಪ್ಪ, ಒಬ್ಬೊಬ್ಬ ಅಡ್ಯಾಡಂಗಿಲ್ಲ ನಾವು.
ಮತ್ತೆ ಯಾರು ಕರ್ಕೊಂಡು ಅಡ್ಡಾಡ್ತಿ?
ಇಲ್ಲ, ನಮ್ಮ ಮಮ್ಮಿನ ಕರ್ಕೊಂಡು ಹೋಗ್ಕೊ ನಾವು ಎಲ್ಲಾರು ಹೋಗ್ಬೇಕಾರ.
ನಾಳೆ ಮದುವೆ ಆದ್ಮೇಲೆ ಹೆಂಗಪ್ಪ ಶಿವ?
ಮದುವೆ ಆದ್ಮೇಲೆ ನೀ ಇರ್ತಿಲ್ಲ.
ಅಂದ್ರ ಅವಾಗೂ ನಾನ ನಿನ್ ಜೊತೆ ಹಿಂದ
ಏ ಒಟ್ಟಿನ ರಾತ್ರಿ ಅಡ್ಯಾಡಂಗಿಲ್ಲ. ಅದು ಸುಡುಗಾಡ್ದಾಗ ಆಯ್ತಾ ರಮಾಶ್ ದಿವಸ ಬರಂಗಿಲ್ಲ.
ಹಾ ಆತಾಳ ಬರ್ತಿ, ಬೆಳಗಿನ ಹೊತ್ನಾಗ ಬರ್ತಿ.
ಎಲ್ರು ನಮ್ಮ ಮನೆಗೆ ಬಾ ಅಂದ್ರೆ ಬರ್ತಾನೆ. ಹಾ ಬರ್ತೇನೆ.
ನೀ ಒಟ್ಟು ಬಂದರ ಬಾ ಮನೆಗೆ.
ಹಾ ಅವತ್ತು ಕರೆಕ್ಟ್ 12 ಗಂಟೆಗೆ ಬರ್ತಾನೆ.
ಬಂದ ಹಾ ಬಾ.
ಒಳಗೆ ಹೋಗುನು, ಚಿಲ್ಕ ಹಾಕೋನು, ಕೊಂಡೆ ಹಾಕೋನು, ಕೊಂಡ್ಯಾಗ ನಿಮ್ಮ ಅಪ್ಪನ ಛತ್ರಿ ತುರ್ಕುನು, ಇಬ್ರು ಕೂಡ ನಿಮ್ಮ ಕಾಟಾದ ಮೇಲೆ ಹತ್ತನು, ಇದ್ರ ಬದ್ರ ಕೊತ್ತ ಕಚ್ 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 ಕಚ್.
ಹಾ ಹಾಕೋಣ ಹಾಕೋಣ ರೊಕ್ಕೋಣ. ಹಾ
ಮದುವೆ ವಿಷಯ ಮಾತಾಡೋನು.
ಹಿಂಗ ನೀ ಏನು ಕಚ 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 ಅಂದ್ರೆ ಮತ್ತೆ ಎಲ್ಲಿ ಹೋದ್ ನಾ ವೈಮ ಅಂತ ವಿಚಾರ ಮಾಡತ್ತಿದ್ನೆ.
ನೀವು ಒಮ್ಮೆ ಮದುವೆ ಆಗೋನು. ಏ ಇಲ್ಲ ಇಲ್ಲಪ್ಪ, ಅವ ಉಪೇಂದ್ರ ನಕ್ಷತ್ರ ತೋರ್ಸಾವ.
ಹೌದು ಹೌದಾ? ಹೌದು, ಬರ್ಬೇಕಾದ್ರೆ ಯಾವ ಹೂ ತೊಗೊಂಬರ್ತೀನಿ ನನಗೆ?
ಯಾವ್ದು ನಿನಗ?
ಹಾ ಯಾವ್ದು ಯಾವ್ದು?
ಏ ದೊಡ್ಡ ತರ್ತಾನೆ ನಾನು, ಅದ್ರಲ್ಲ ಭಾರಿ ತರ್ತಾನ. ನೀ ಒಟ್ಟ ನಿನಗೆ ಎಗುಬಾರ್ದು, ಎಂದು ನೋಡಿರಬಾರ್ದು, ಎಂದು ಕಾಣಿರಬಾರ್ದು ಅಂತ ಹುಡುಗರು ತರ್ತಾನ.
ಹ್ಞೂ ಹ್ಞೂ ಹಾಂ ಯಾವ್ದು?
ಒಟ್ಟ ಅಂಜಬಾರ್ದು. ದೊಡ್ಡ ಸಾವುಕಾರದ ನೀ ಯಾಕೆ ಚಿಂತೆ ಮಾಡ್ತೀಯ? ಆದ್ರೆ ನನ್ನ ಬಿಟ್ಟು ಮತ್ತೊಬ್ರು ನೋಡಬಾರ್ದು. ನೀ ನಿನ್ನ ಮ್ಯಾಲ ಜೀವನ ಇಟ್ಕೊಂಡ ಅದಕ್ಕೆ.
ಏನವ ಇದು ಗೊತ್ತೈತಪ್ಪ, ನಾನು ಮದುವೆ ಅಂತ.